ಈ ಥರ ಕಾವಲಿಗೆ ನಾವು ತುಕ್ಕು ಹಿಡಿದಿದ್ದನ್ನು ನೋಡ್ತೀವಿ. ಇದನ್ನು ಹೇಗೆ ತೆಗೆಯೋದು ಅಂತ ನಾನು ಹೇಳ್ತಾ ಇದ್ದೀನಿ. ಬನ್ನಿ, ಹೇಗೆ ತೆಗೆಯುತ್ತೀನಿ ಅಂತ ತೋರಿಸ್ತೀನಿ.
ಕಾವಲಿಯನ್ನು ಬಿಸಿ ಮಾಡಿ ಅದರ ಮೇಲೆ ಈ ಥರ ಉಪ್ಪನ್ನು ಹಾಕ್ಕೋಬೇಕು. ಕಾವಲಿ ಬಿಸಿ ಆಗ್ತಾ ಇರುವಾಗ ತುಕ್ಕು ಬಿಟ್ಕೊಳ್ಳಿಕ್ಕೆ ಪ್ರಾರಂಭ ಆಗುತ್ತೆ. ಆವಾಗ ಈ ಥರ ಸುಚ್ಕ ತಗೊಂಡು ಸಾವಕಾಶವಾಗಿ ಬಿಡಿಸ್ಕೊಳ್ತಾ ಬರಬೇಕು. ಹೀಗೆ ಒಂದು 5ರಿಂದ 10 ನಿಮಿಷ ಟೈಮ್ ತಗೊಳುತ್ತೆ. ಸುಲಭವಾಗಿ ಈ ರಸ್ಟೆಲ್ಲ ಹೋಗ್ಬಿಡತ್ತೆ. ಹಾಗೆ ಕ್ಲೀನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಅಷ್ಟೆಲ್ಲ ಕ್ಲೀನಾಗಿದೆ. ಹಾಗೆ ಇದು ಸ್ವಲ್ಪ ತಣ್ಣಗಾದ ಮೇಲೆ ಸ್ಕ್ರಬ್ ಯೂಸ್ ಮಾಡಿಕೊಂಡು ಪಾತ್ರೆ ತಿಕ್ಕೋದು ಯಾವುದೇ ಸೋಪಲ್ಲಿ ಇದನ್ನು ತೊಳ್ಕೊಳ್ಳಿ ಚೆನ್ನಾಗಿ.
ನೋಡಿ, ಈಗ ಕಾವಲಿ ಎಷ್ಟು ಕ್ಲಿಯರ್ ಆಗಿದೆ ಅಲ್ವಾ? ಇದು ನಿಮಗೆ ಇಷ್ಟವಾಗಿದೆ ಅನ್ಕೊಂತೀನಿ ನಾನು. ಟ್ರೈ ಮಾಡುವಾಗ ಸ್ವಲ್ಪ ಕೇರ್ಫುಲ್ ಆಗಿ ಟ್ರೈ ಮಾಡಿ, ಯಾಕೆ ಹೇಳಿದ್ರೆ ಕಾವಲಿ ತುಂಬ ಬಿಸಿಯಾಗಿರುತ್ತೆ ಅದಕ್ಕೆ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ ಕೂಡ ಫಾಲೋ ಮಾಡಿ, ನನಗೆ ಪ್ರೋತ್ಸಾಹಿಸಿ. ಧನ್ಯವಾದಗಳು.